ನಮಸ್ಕಾರ ರೈತ ಬಾಂಧವರೇ, ಟೆಕ್ ಇನ್ Agriculture ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತಿನ ಅಡಿಕೆ ಮತ್ತು ಕೊಬ್ಬರಿ ಮಾರುಕಟ್ಟೆ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಮೊದಲನೇದಾಗಿ ಅಡಿಕೆ ಮಾರುಕಟ್ಟೆ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಮೊದಲನೇದಾಗಿ ಬೆಳ್ತಂಗಡಿಯಲ್ಲಿ ಹೊಸಚಾಲಿ ಅಡಿಕೆಗೆ ಕನಿಷ್ಠ ಬೆಲೆ ಇಪ್ಪತ್ನಾಲ್ಕು ಸಾವಿರ ರೂಗಳು, ಗರಿಷ್ಠ ಬೆಲೆ ನಲವತ್ತೇಳು ಸಾವಿರದ ಐನೂರು ರೂಗಳು, ಮಾದರಿ ಬೆಲೆ ಮೂವತ್ತು ಸಾವಿರ ರೂಗಳು. ಚನ್ನಗಿರಿಯಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ ಐವತ್ತೊಂದು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ರೂಗಳು, ಗರಿಷ್ಠ ಬೆಲೆ ಐವತ್ತೇಳು ಸಾವಿರದ ಐನೂರು ರೂಗಳು, ಮಾದರಿ ಬೆಲೆ ಐವತ್ತೈದು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ರೂಗಳು. ಚಿತ್ರದುರ್ಗದಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ ನಲವತ್ತು ಸಾವಿರದ ನಾನ್ನೂರ ನಲವತ್ತೊಂಬತ್ತು ರೂಗಳು, ಗರಿಷ್ಠ ಬೆಲೆ ನಲವತ್ತು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ರೂಗಳು, ಮಾದರಿ ಬೆಲೆ ನಲವತ್ತು ಸಾವಿರದ ಆರುನೂರ ಅರವತ್ತೊಂಬತ್ತು ರೂಗಳು. ಚಿತ್ರದುರ್ಗದಲ್ಲಿ ಕೆಂಪುಗೋಟು ಅಡಿಕೆಗೆ ಕನಿಷ್ಠ ಬೆಲೆ ಇಪ್ಪತ್ತು ಸಾವಿರದ ಏಳ್ನೂರು ರೂಗಳು, ಗರಿಷ್ಠ ಬೆಲೆ ಇಪ್ಪತ್ತೊಂದು ಸಾವಿರದ ನೂರು ರೂಗಳು, ಮಾದರಿ ಬೆಲೆ ಇಪ್ಪತ್ತು ಸಾವಿರದ ಒಂಬೈನೂರು ರೂಗಳು. ಕಾರ್ಕಳದಲ್ಲಿ ಹೊಸಚಾಲಿ ಅಡಿಕೆಗೆ ಕನಿಷ್ಠ ಬೆಲೆ ಇಪ್ಪತ್ತೈದು ಸಾವಿರ ರೂಗಳು, ಗರಿಷ್ಠ ಬೆಲೆ ನಲವತ್ತೇಳು ಸಾವಿರದ ಐನೂರು ರೂಗಳು, ಮಾದರಿ ಬೆಲೆ ಮೂವತ್ತು ಸಾವಿರ ರೂಗಳು. ಕಾರ್ಕಳದಲ್ಲಿ ಹಳೆ ಚಾಲಿ ಅಡಿಕೆಗೆ ಕನಿಷ್ಠ ಬೆಲೆ ಮೂವತ್ತು ಸಾವಿರ ರೂಗಳು, ಗರಿಷ್ಠ ಬೆಲೆ ಐವತ್ತೆರಡು ಸಾವಿರದ ಐನೂರು ರೂಗಳು, ಮಾದರಿ ಬೆಲೆ ನಲವತ್ತು ಸಾವಿರ ರೂಗಳು. ಶಿವಮೊಗ್ಗದಲ್ಲಿ ಬೆಟ್ಟಡಿಕೆಗೆ ಕನಿಷ್ಠ ಬೆಲೆ ನಲವತ್ತಾರು ಸಾವಿರದ ಅರವತ್ತೊಂಬತ್ತು ರೂಗಳು, ಗರಿಷ್ಠ ಬೆಲೆ ಐವತ್ತೊಂಬತ್ತು ಸಾವಿರದ ಐನೂರ ಒಂಬತ್ತು ರೂಗಳು, ಮಾದರಿ ಬೆಲೆ ಐವತ್ತೊಂಬತ್ತು ಸಾವಿರದ ನೂರ ಅರವತ್ತೊಂಬತ್ತು ರೂಗಳು. ಶಿವಮೊಗ್ಗದಲ್ಲಿ ಗೊರಬಲು ಅಡಿಕೆಗೆ ಕನಿಷ್ಠ ಬೆಲೆ ಇಪ್ಪತ್ತು ಸಾವಿರದ ಒಂಬತ್ತು ರೂಗಳು, ಗರಿಷ್ಠ ಬೆಲೆ ಮೂವತ್ತು ಸಾವಿರದ ಐನೂರ ಹನ್ನೊಂದು ರೂಗಳು, ಮಾದರಿ ಬೆಲೆ ಇಪ್ಪತ್ತೆಂಟು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಗಳು. ಶಿವಮೊಗ್ಗದಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ ನಲವತ್ತು ಸಾವಿರದ ಎಂಬತ್ತೊಂಬತ್ತು ರೂಗಳು, ಗರಿಷ್ಠ ಬೆಲೆ ಐವತ್ತೇಳು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಗಳು, ಮಾದರಿ ಬೆಲೆ ಐವತ್ತೈದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಗಳು. ಸಿದ್ದಾಪುರದಲ್ಲಿ ಚಾಲಿ ಅಡಿಕೆಗೆ ಕನಿಷ್ಠ ಬೆಲೆ ಮೂವತ್ತ್ಮೂರು ಸಾವಿರದ ಇನ್ನೂರ ಅರವತ್ತೊಂಬತ್ತು ರೂಗಳು, ಗರಿಷ್ಠ ಬೆಲೆ ನಲವತ್ತು ಸಾವಿರದ ಏಳ್ನೂರ ಒಂಬತ್ತು ರೂಗಳು, ಮಾದರಿ ಬೆಲೆ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೊಂಬತ್ತು ರೂಗಳು. ಸಿದ್ದಾಪುರದಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ ನಲವತ್ತೊಂದು ಸಾವಿರದ ಇನ್ನೂರ ಅರವತ್ತೊಂಬತ್ತು ರೂಗಳು, ಗರಿಷ್ಠ ಬೆಲೆ ನಲವತ್ತಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಗಳು, ಮಾದರಿ ಬೆಲೆ ನಲವತ್ತ್ನಾಲ್ಕು ಸಾವಿರದ ಐನೂರ ಅರವತ್ತೊಂಬತ್ತು ರೂಗಳು. ಸಿರ್ಸಿಯಲ್ಲಿ ಚಾಲಿ ಅಡಿಕೆಗೆ ಕನಿಷ್ಠ ಬೆಲೆ ಮೂವತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಗಳು, ಗರಿಷ್ಠ ಬೆಲೆ ನಲವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಗಳು, ಮಾದರಿ ಬೆಲೆ ಮೂವತ್ತೊಂಬತ್ತು ಸಾವಿರದ ನೂರ ಎಪ್ಪತ್ತೈದು ರೂಗಳು.